ಎಲ್ಲರಿಗೂ ವಂದನೆಗಳು. ಪ್ರೀತಿಯ ದೇವರ ಮಕ್ಕಳೇ, ನನ್ನ ಆತ್ಮೀಯ ಬಂಧುಗಳೇ, ದೇವರ ವಾಕ್ಯವು ಕೇವಲ ಪುಸ್ತಕದಲ್ಲಿರುವ ಅಕ್ಷರಗಳಲ್ಲ, ಅದು ಜೀವಂತ ಶಕ್ತಿ. ಇದು ಮಾನವನ ಹೃದಯದೊಳಗೆ ನುಗ್ಗುವಂತಹ ದ್ವಿಮುಖ ಖಡ್ಗದಂತೆ. ಮಾನವನು ಎಷ್ಟು ಬಾಹ್ಯವಾಗಿ ಧಾರ್ಮಿಕನಾಗಿ ಕಾಣಿಸಿದರೂ ದೇವರ ವಾಕ್ಯವು ಅವನ ಒಳಗಿನ ನಿಜವಾದ ಸ್ಥಿತಿಯನ್ನು ಬಿಚ್ಚಿಡುತ್ತದೆ. ದೇವರ ವಾಕ್ಯವೆಂಬುದು ಎಷ್ಟರ ಮಟ್ಟಿಗೆ ಮಾನವನ ಹೃದಯವನ್ನು ಮುರಿಯುತ್ತದೆಂದರೆ, ಸಮುವೇಲನು ಬರೆದ ಎರಡನೇ ಗ್ರಂಥ ಹನ್ನೊಂದನೇ ಅಧ್ಯಾಯದಲ್ಲಿ ದಾವೀದನು ಮಾಡಿದಂತಹ ನೀಚ ಕೃತ್ಯಗಳನ್ನು ನಾತಾನು ಎಂಬ ಪ್ರವಾದಿ ಸಮುವೇಲನು ಬರೆದ ಎರಡನೇ ಗ್ರಂಥ ಹನ್ನೆರಡನೇ ಅಧ್ಯಾಯದಲ್ಲಿ ತಿಳಿಸುವಾಗ ದಾವೀದನು ಎಷ್ಟರ ಮಟ್ಟಿಗೆ ನೋವನ್ನು ಅನುಭವಿಸಿದ್ದಾನೆ ಅನ್ನುವುದಕ್ಕೆ ಐವತ್ತೊಂದನೇ ಕೀರ್ತನೆಯನ್ನು ನಾವು ನೋಡಿದರೆ ನಮಗೆ ಅರ್ಥ ಆಗುತ್ತದೆ. ಹಾಗೆಯೇ ದೇವರ ವಾಕ್ಯ ಹೃದಯಕ್ಕೆ ಚುಚ್ಚಿಕೊಂಡಾಗ ಪಾಪದ ಅರಿವು ಬರುತ್ತದೆ. ಅದು ನೋವು ತರಬಹುದು, ಆದರೆ ಆ ನೋವು ರಕ್ಷಣೆಯ ಕಡೆಗೆ ಕರೆದೊಯ್ಯುತ್ತದೆ. ಇದರಿಂದಲೇ ಇಬ್ರಿಯರಿಗೆ ಬರೆದ ಪತ್ರಿಕೆಯಲ್ಲಿ ನಾಲ್ಕನೇ ಅಧ್ಯಾಯ ಹನ್ನೆರಡನೇ ವಚನವನ್ನು ನಾವು ನೋಡೋಣ. ದೇವರ ವಾಕ್ಯವು ಸಜೀವವಾದದ್ದು, ಕಾರ್ಯ ಸಾಧಕವಾದದ್ದು, ಯಾವ ಇಬ್ಬಾಯಿ ಕತ್ತಿಗಿಂತಲೂ ಹದವಾದದ್ದು, ಪ್ರಾಣ ಆತ್ಮಗಳನ್ನು ಕೀಲು ಮಜ್ಜೆಗಳನ್ನು ವಿಭಾಗಿಸುವಷ್ಟು ಮಟ್ಟಿಗೂ ತೂರಿ ಹೋಗುವಂಥದ್ದು, ಹೃದಯದ ಆಲೋಚನೆಗಳನ್ನು ಉದ್ದೇಶಗಳನ್ನು ವಿವೇಚಿಸುವಂಥದ್ದು ಆಗಿದೆ. ಅದ್ಭುತವಾದಂತಹ ಮಾತನ್ನು ಅಲ್ಲಿ ತಿಳಿಯಪಡಿಸಲಾಗಿದೆ. ಯೇಸುಸ್ವಾಮಿ ಹೇಳುತ್ತಾರೆ, ಯೋಹಾನು ಸುವಾರ್ತೆ ಐದನೇ ಹದಿನೈದನೇ ಅಧ್ಯಾಯ ಮೂರನೇ ವಚನದಲ್ಲಿ ನೋಡುವುದಾದರೆ, ನಾನು ಹೇಳಿದ ವಾಕ್ಯದಿಂದ ಶುದ್ಧರಾಗಿರಿ ಅಂತ. ದೇವರ ವಾಕ್ಯದಿಂದ ನಾವು ಶುದ್ಧರಾಗಬಹುದು, ನಾವು ತಂದೆಯ ಬಳಿಗೆ ಸೇರಬಹುದು, ನಾವು ಸತ್ಯದಲ್ಲಿ ನಡೆಯಬಹುದು. ದೇವರ ವಾಕ್ಯವೆಂಬುದು ಪಾಪದ ಬೇರುಗಳನ್ನು ಕತ್ತರಿಸುತ್ತದೆ. ಅದು ಅಸೂಯೆ, ದ್ವೇಷ, ಅಸತ್ಯ ಇವುಗಳನ್ನು ಕಳೆಯುತ್ತದೆ. ಯಾವ ಕತ್ತಿಗೂ ಇಷ್ಟು ಶಕ್ತಿ ಇಲ್ಲ. ಆದರೆ ದೇವರ ವಾಕ್ಯವು ಹೃದಯದ ಅಂತರಾಳವನ್ನೇ ಕತ್ತರಿಸಿ ಶುದ್ಧಿಗೊಳಿಸುತ್ತದೆ. ಹಾಗೆಯೇ ಇಂದಿನ ಜಗತ್ತಿನಲ್ಲಿ ಅನೇಕ ಮಾತುಗಳು ಕೇಳಿಸುತ್ತವೆ, ಆದರೆ ಯಾವುದು ಸತ್ಯ? ದೇವರ ವಾಕ್ಯವು ಖಡ್ಗದಂತೆ ಸತ್ಯ ಮತ್ತು ಸುಳ್ಳನ್ನು ವಿಭಜಿಸುತ್ತದೆ. ಅದು ಮನುಷ್ಯನ ಆತ್ಮವನ್ನು ಪರೀಕ್ಷಿಸಿ ಇದು ದೇವರಿಂದಲೇನಾ ಅಥವಾ ಲೋಕದಿಂದಾನಾ ಎಂಬ ವಿವೇಕವನ್ನು ನೀಡುತ್ತದೆ.
ಇನ್ನು ನಾವು ನೋಡುವುದಾದರೆ ಎಫೆಸದವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಹದಿನೇಳನೇ ವಚನವನ್ನು, ರಕ್ಷಣೆ ಎಂಬ ಶಿರಸ್ತ್ರಾಣವನ್ನು ಇಟ್ಟುಕೊಂಡು ಪವಿತ್ರಾತ್ಮನು ಕೊಡುವ ದೇವರ ವಾಕ್ಯವೆಂಬ ಕತ್ತಿಯನ್ನು ಹಿಡಿಯಿರಿ ಅಂತ. ಹೌದು ಪ್ರಿಯರೇ, ದೇವರ ವಾಕ್ಯ ಎಂಬ ಖಡ್ಗವನ್ನು ನಾವು ಹಿಡಿಯಬೇಕು. ದೇವರ ವಾಕ್ಯವೆಂಬ ಖಡ್ಗವನ್ನು ನಾವು ಹಿಡಿಯಲಿಲ್ಲವಾದರೆ ನಮ್ಮಲ್ಲಿ ಪಾಪದ ಬೇರುಗಳು ಇನ್ನೂ ಆಳವಾಗಿ ಇಳಿದು ನಮ್ಮನ್ನು ಪಾಪದಲ್ಲಿ ಮುಳುಗಿಸುತ್ತವೆ. ದೇವರ ವಾಕ್ಯವೆಂಬ ಖಡ್ಗವನ್ನು ನಾವು ಹಿಡಿಕೊಂಡಾಗ ನಮ್ಮಲ್ಲಿ ಪಾಪದ ಬೇರುಗಳು ಕತ್ತರಿಸಲ್ಪಡುತ್ತವೆ. ನಾವು ತಂದೆಯಾದ ದೇವರ ಬಳಿಗೆ ಹೋಗಲು ಸಾಧ್ಯವಾಗುತ್ತದೆ. ಇಲ್ಲ, ಪಾಪದ ಬೇರುಗಳಲ್ಲೇ ನಾವು ಇದ್ದರೆ, ಪಾಪದಲ್ಲಿ ಜೀವಿಸುವುದಾದರೆ ದೇವರ ಬಳಿಗೆ ನಾವು ಎಂದೂ ಹೋಗಲು ಸಾಧ್ಯವಾಗುವುದಿಲ್ಲ. ಆಮೇನ್.